ಮಹಾಕಾಳಿ, ರುದ್ರಕಾಳಿ, ಚಂಡಿಕಾಳಿಯನ್ನೇ ಪ್ರಶ್ನೆ ಮಾಡಿ ಮನುಷ್ಯನ ಜೀವನದ ಸರ್ವ ಸಮಸ್ಯೆಗಳನ್ನು ಒಂದು ಗಂಟೆಯಲ್ಲಿ ಪರಿಹಾರ ಮಾಡುವ ಏಕೈಕ ಗುರುಗಳು ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರು. ದಾಂಪತ್ಯದಲ್ಲಿ ತೊಂದರೆ, ಬೇರೆ ಬೇರೆಯಾದ ಗಂಡ ಹೆಂಡತಿಯ ಜೀವನ ಉದ್ಧಾರ ಮಾಡಲು, ಇಷ್ಟಪಟ್ಟ ಸ್ತ್ರೀ ಪುರುಷ ನಿಮ್ಮ ಜೊತೆಗೆ ಬರುವ ಹಾಗೆ ಮಾಡುವ ಆಕರ್ಷಣಾ ತಂತ್ರಗಳು, ಮಾಟ ಮಂತ್ರದ ತೊಂದರೆಗಳಿಂದ ಆಗಿರುವಂತಹ ದೋಷಗಳು ಹಾಗೂ ಕಠಿಣ ಮಾನಸಿಕ ಖಿನ್ನತೆಗಳನ್ನು ಪರಿಹರಿಸುವ ಗುರುಗಳು ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯ. ರುಂಡಮಾಲಿನಿಗೆ ಕೋಳಿ ರಕ್ತ ನೈವೇದ್ಯ ಮಾಡಿ ಬೆಂಕಿಯಲ್ಲಿ ಕೈಯಿಟ್ಟು ಪರಿಹಾರ ಮಾಡುತ್ತಾರೆ. ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಸಂಪರ್ಕಿಸಿ. Mobile number 9353223932.